ದರ್ಶನ್ನು ನನಗೆ ಇದೆಲ್ಲ ನೀವು ಈ ಇದೇನೇನೋ ಕೇಸ್ಗಳಾಯ್ತಲ್ಲ ಅದೆಲ್ಲ ಬಿಟ್ಬಿಡಿ.
ಹ್ಮ್.
ದರ್ಶನ್ ಜೊತೆ ದತ್ತ ಮಾಡಿದೆ, ಸಂಗೊಳ್ಳಿ ರಾಯಣ್ಣ ಮಾಡಿದೆ, ಯಜಮಾನ ಮಾಡಿದೆ. ಹತ್ತಿರದಲ್ಲಿ ಕೂರಿಸ್ಕೊಂಡು ಭಾಳ ಖುಷಿಯಿಂದ ನಗನಗ್ತಾ ಒಬ್ಬ ಮನುಷ್ಯನ ದೃಷ್ಟಿನಲ್ಲಿ ನಮ್ಮನ್ನು ಮಾತಾಡಿಸಿದ್ರು.
ಹ್ಮ್. ದರ್ಶನ್ ಅವರು.
ದರ್ಶನ್ ಅವರು. ದರ್ಶನ್ನು ನನಗೆ ಇದೆಲ್ಲ ನೀವು ಈ ಇದೇನೇನೋ ಕೇಸ್ಗಳಾಯ್ತಲ್ಲ ಅದೆಲ್ಲ ಬಿಟ್ಬಿಡಿ.
ಹ್ಮ್. ಹ್ಮ್.
ಒಬ್ಬ ನಟ ಆಗಿ ಒಬ್ಬ ವ್ಯಕ್ತಿಯಾಗಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ದರ್ಶನ್ ಜೊತೆ ದತ್ತ ಮಾಡಿದೆ, ಸಂಗೊಳ್ಳಿ ರಾಯಣ್ಣ ಮಾಡಿದೆ, ಆಮೇಲೆ ತಕ್ಷಣ ನೆನಪಾಗಲ್ಲ ನನಗೆ ಸಿನಿಮಾಗಳು ಒಂದು ನಾಲ್ಕು.
ಹ್ಮ್. ಹ್ಮ್.
ಆಮೇಲೆ ಜಗ್ಗುದಾದ ಮಾಡಿದೆ,
ಹ್ಮ್.
ಇನ್ಯಾವ ಸಿನಿಮಾ ಮಾಡಿದೆ,
ಯಜಮಾನ.
ಯಜಮಾನ ಮಾಡಿದೆ. ಯಾವುದೇ ಇರಲಿ, ನಾವು ಸಣ್ಣ ಪಾತ್ರ ಮಾಡಿರ್ಬೋದು, ಸಣ್ಣ ಪಾತ್ರ ಮಾಡಿದರೂ ಕೂಡ ಹತ್ತಿರದಲ್ಲಿ ಕೂರಿಸ್ಕೊಂಡು ಭಾಳ ಖುಷಿಯಿಂದ ನಗನಗ್ತಾ ಒಬ್ಬ ಮನುಷ್ಯನ ದೃಷ್ಟಿನಲ್ಲಿ ನಮ್ಮನ್ನು ಮಾತಾಡಿಸಿದ್ರು.
ಹ್ಮ್. ಹ್ಮ್. ಹ್ಮ್.
ಅವ್ರು ಕೇಳಿದ್ರು, ಯಾವ ಆಫೀಸಲ್ಲಿ ಕೆಲಸ ಮಾಡೋದು, ಎಷ್ಟು ಸಂಬಳ ಕೊಡ್ತಾರೆ ಎಲ್ಲ ಕೇಳಿದ್ರು. ಎಲ್ಲ ನೀಟಾಗಿ ಹೇಳಿದೆ.
ಹ್ಮ್.
ನಿಮ್ಗೆ ಪರ್ಮಿಷನ್ ಕೊಡ್ತಾರಾ, ಅದು ಹೆಂಗೆ, ನಿಜವಾಗ್ಲೂ ನೀವು ಅಕಸ್ಮಾತ್ ಬಿಟ್ಬಿಟ್ಟು ರಿಸೈನ್ ಮಾಡಿ ಇಂಡಸ್ಟ್ರಿಗೆ ಬಂದರೆ ಯಾವಾಗಲಾರು ಮನಸ್ಸು ಮಾಡಿದಿರಾ ಸರ್?
ಹ್ಮ್.
ಮನಸ್ಸು ಮಾಡಿದರೆ ಆದರೆ ಭಯ ಬಿಡೋಕ್ಕೆ ಹೋಗ್ಬೇಡಿ, ಮ್ಯಾನೇಜ್ ಮಾಡಿ ಹೇಗೆ, ಅಲ್ಲೇನು ತೊಂದರೆ ಇಲ್ವಾ ಅಂತ ಎಲ್ಲ ಕೇಳಿದರು.
ಹ್ಮ್.
ಇದು ಯಾಕೆ ಕೇಳ್ತಾರೆ? ಒಬ್ಬ ನಟ, ಒಬ್ಬ ಔಟ್ಸ್ಟ್ಯಾಂಡಿಂಗ್ ಮಾರ್ಕೆಟ್ ಇರುವಂಥ ಒಬ್ಬ ನಟ ಒಬ್ಬ ಸಣ್ಣ ಪಾತ್ರಧಾರಿನ
ಹ್ಮ್. ಹ್ಮ್.
ಯಾಕೆ ಕೇಳ್ತಾರೆ ಅಂತಂದರೆ, ನಾನು ಒಂದು ಸಣ್ಣ ಪಾತ್ರ ಮಾಡಿರ್ಬೋದು, ಆ ಸಣ್ಣ ಪಾತ್ರಕ್ಕೆ ಜೀವ ತುಂಬಿಟ್ಟು ಅವ್ರ ಕಾಂಬಿನೇಷನಲ್ಲೇ ನಾನು ಕೆಲಸ ಮಾಡಿದ್ದೀನಿ ಅಂತಂದರೆ ಆ ಸಣ್ಣ ಪಾತ್ರದ ಮೂಲಕ ಅವ್ರಿಗೆ ಇಷ್ಟ ಆಗಿದೆ ಅಂತ. ಒಬ್ಬ ಯಾವುದೇ ಒಬ್ಬ ನಾಯಕ ನಟ ಆಗಲಿ, ಆ ಸಣ್ಣ ಪಾತ್ರದ ಮೂಲಕ ಈ see every particle is important for a atom or ಒಂದು ಒಂದು ಕಾಂಪೌಂಡಲ್ಲಿ ಒಂದು ಸಿ ಆಟಮ್ಸ್ ಎಲ್ಲ ಸೇರಿದ್ರೆ ಒಂದು ಕಾಂಪೌಂಡ್ ಆಗುತ್ತಲ್ವಾ, ಸೊ ಎಲಿಮೆಂಟ್ ಸೇರಿದ್ರೆ ಒಂದು ಆಟಮ್ ಆಗುತ್ತಲ್ವಾ.
ಹ್ಮ್.
ಅದೇ ರೀತಿ ಒಂದು ಅಡುಗೆ ಅಡುಗೆಯಲ್ಲಿ ಪ್ರತಿಯೊಂದು ಕಣ ಕಣನೂ ಭಾಳ ಮುಖ್ಯ. ಒಂದು ಸಿನಿಮಾ ತೆಗಿಬೇಕಾದ್ರೆ ಪ್ರತಿಯೊಂದು ಕಣ ಕಣನೂ ಭಾಳ ಮುಖ್ಯ. ಅದೇ ರೀತಿ ನಾವೊಂಥರ ಕಣ, ಆ ಕಣನ ಅವರು ಇಷ್ಟಪಟ್ಟಿದ್ದಾರೆ ಅಂತಂದರೆ ನಿಜವಾಗ್ಲೂ ಅವರು ದೊಡ್ಡತನ.
ಹ್ಮ್.
ಬೇರೆ ಎಲ್ಲ ಪಕ್ಕಕ್ಕೆ ತಳ್ಳಿ, ಇದು ಒಬ್ಬ ನಾಯಕ ನಟನಾಗಿ ತೋರಿಸುವಂಥ ಒಂದು ಕಾಳಜಿ, ಇಂಪಾರ್ಟೆನ್ಸು ಇದು ಇರಬೇಕು.
ಹ್ಮ್.